ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. malleshwaram Vasavi temple ಅವರು 90ನೇ ವರ್ಷ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಮತ್ತು Vasavi ಬ್ರಹ್ಮ ರಥೋತ್ಸವ ಪ್ರಯುಕ್ತ ತ್ರೈಲೋಕ್ಯ ಮಾತೆ ಶ್ರೀ Vasavi ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. kailasa, vaikunta, bramhaloka ದರ್ಶನಗಳ ಸಮೇತ Vasaviಯನ್ನು ತೋರಿಸಿದ್ದಾರೆ. ಇದು 20ನೇ ತಾರೀಕಿಂದ 25ನೇ ತಾರೀಕುವರೆಗೂ ಒಂದು ನಡೀತಾನೆ ಇರುತ್ತೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಪ್ರೋಗ್ರಾಮ್ಗಳು, ಪ್ರತಿಯೊಂದು ಪ್ರೋಗ್ರಾಮ್ಗಳು ಇದೆ ಅಂತ ಹೇಳ್ಬೋದು. ನೋಡೋರೆಲ್ಲ ಯಾವ ಟೈಮ್ ಆದರೂ ಬಂದು ದರ್ಶನ ಮಾಡಿಕೊಂಡು ಹೋಗ್ಬೋದು. malleshwaram 8ನೇ ಕ್ರಾಸ್ಗೆ ಕಾಲಿಟ್ರೆ ಸಾಕು, ಒಂದು ಹಬ್ಬದ ವಾತಾವರಣನೇ ಶುರುವಾಗುತ್ತೆ ಅಂತ ಹೇಳ್ಬೋದು. Vasavi ಟೆಂಪಲ್ ಅಂತೂ ಒಂದು ಚಿನ್ನದ ಲೇಪನದಿಂದ ಕಂಗೊಳಿಸ್ತಾ ಇದೆ ಅಂತ ಹೇಳ್ಬೋದು. ಇಂತಹ ಕಂಗೊಳಿಸುವ ದೇವರನ್ನ ನಾವು ಎಂಟ್ರಿಯಲ್ಲೇ ಅಲ್ಲೇ ಒಂದಷ್ಟೊತ್ತು ನಿಂತ್ಕೊಂಬಿಡೋಣ ಅಂತ ಅನಿಸ್ಲಿಕ್ಕೆ ಶುರುವಾಗತ್ತೆ. ಅಂದರೆ ಗೋಪುರ ನೋಡ್ತಾ ಇದ್ರೇ ಎಷ್ಟೋ ಹೊತ್ತು ನೋಡ್ತಾನೆ ಇರಬೇಕು ಅಂತ ಅನ್ನಿಸೋದು ಸಹಜ. ಮತ್ತು ಅಲ್ಲಿಂದ ನಾವು ಒಳಗಡೆ ಹೋಗ್ಬೇಕಂದ್ರೆ ಎಂಟ್ರಿಯಲ್ಲೇ ನಮಗೆ ವೆಂಕಟೇಶ್ವರ ಸ್ವಾಮಿ ದರ್ಶನ ಆಗತ್ತೆ. ಆಮೇಲೆ ಸತ್ಯನಾರಾಯಣ ಸ್ವಾಮಿ ಇದ್ದಾನೆ, ಮತ್ತು ಪ್ರತ್ಯಂಗಿರ ದೇವಿ ಇದೆ, ವಾರಾಹಿ ಇದೆ, ನವಗ್ರಹಗಳು ಇರುತ್ತೆ. ಇದಾದ ನಂತರದಲ್ಲಿ ವಿಷ್ಣುಲೋಕ, vaikunta ದರ್ಶನ ಆದ ಮೇಲೆ, vaikunta ದರ್ಶನ ಆದ ನಂತರದಲ್ಲಿ ನಮಗಿನ್ನೇನು ಸತ್ಯನಾರಾಯಣ ಸ್ವಾಮಿ ದರ್ಶನ ಆಗಲೇ ಹೇಳ್ದಂಗೆ ಅದನ್ನು ಕೂಡ ಮಾಡ್ಬೋದು. ಅದಕ್ಕೂ ಕೂಡ ಗೋಡೆಗಳಿಗೆ ಚಿನ್ನದ ಲೇಪನವನ್ನು ಮಾಡಿದಂತೆ ಕಾಣುವಂತೆ ಮಾಡಿದ್ದಾರೆ. ಅದಾದ ನಂತರ ವೆಂಕಟೇಶ್ವರ ಸ್ವಾಮಿ ದರ್ಶನ, ಆಮೇಲೆ ವೆಂಕಟೇಶ್ವರ ಸ್ವಾಮಿ ಮುಂದೆ ಫೋಟೋ ತಗೊಳ್ಳೋರು ಕೂಡ ತೆಗೆದುಕೊಳ್ಬಹುದು. ಅದಾದ ನಂತರದಲ್ಲಿ ವಾರಾಹಿ ಒಂದು ಕಡೆ ಇದ್ದಾಳೆ, ಪ್ರತ್ಯಂಗಿರ ದೇವಿ ಒಂದು ಕಡೆ ಇದ್ದಾರೆ. ಇದಾದ ನಂತರ kailasa ದರ್ಶನ. Kailasaದಲ್ಲಿ ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ, ಭೃಂಗಿ ಮತ್ತು ನಂದಿ ಎಲ್ಲರೂ ಕೂಡ ಇದ್ದಾರೆ. ಅಂದರೆ ಶಿವ ಪರಿವಾರವೇ ಇದೆ ಅಂತ ಹೇಳ್ಬೋದು. ಮತ್ತು ಈ Kailasaದಲ್ಲಿ ಒಂದು ಹಿಮ ಒಂದಿರುತ್ತೆ ಅನ್ನೋ ಫೀಲಿಂಗಲ್ಲಿ ತಣ್ಣನೆಯ ಗಾಳಿ ಬರುವಂತೆ ತುಂಬ ಚೆನ್ನಾಗಿ ಒಂದು ಎಫೆಕ್ಟು ಮಾಡಿದ್ದಾರೆ ಅಂತ ಹೇಳ್ಬೋದು. ಆಮೇಲೆ ಈ kailasa ನೋಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದರೆ bramhaloka ದರ್ಶನ. Brahmalokaದಲ್ಲಿ ಬ್ರಹ್ಮ, ಸರಸ್ವತಿ, ಹಂಸ, ಕಾಮಧೇನು ಇತ್ಯಾದಿಯ ಮಧ್ಯದಲ್ಲಿ ಒಂದು ಪ್ರಾಂಗಣದಲ್ಲಿ ಎಂಟ್ರಾಗ್ತಾ ಇದ್ರೇ ಒಳ್ಳೆ ಜಗಮಗಿಸುವ ಒಂದು ಒಂದು ಬಂಗಾರದ ಒಂದು ಅರಮನೆಗೆ ಎಂಟ್ರಾಗ್ತಿದ್ದೀವಿ ಅನ್ನೋ ಥರ ಅನಿಸುತ್ತೆ. ಇದಾದ ಮಧ್ಯದಲ್ಲಿ ವಜ್ರಾಂಗಿ ಅಲಂಕಾರದಲ್ಲಿ Vasavi ಕಂಗೊಳಿಸ್ತಾ ಇದ್ಲು. ಹೀಗೆ ಅಂದರೆ ನಾವು ನಡ್ಕೊಂಡು ಹೋಗ್ತಾ ಇದ್ದರೆ ಒಂದು ಗೋಡೆ, ಒಂದು ಕಂಬ, ಒಂದೊಂದು ಜಾಗನೂ ಕೂಡ ಬಿಡದೆ ತುಂಬ ಅಚ್ಚುಕಟ್ಟಾಗಿ ಒಂದೊಂದು ಒಂದು ಥೀಮ್ ತೊಗೊಂಡು ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದು ಜಾಗದಲ್ಲಿ ಕೋಲಾಟ ಆಡುವಂಥ ಹುಡುಗಿಯರಿರ್ಬೋದು, ಇನ್ನೊಂದು ಜಾಗದಲ್ಲಿ ಕಾಮಧೇನು ಇರ್ಬೋದು, ಇನ್ನೊಂದು ಕಡೆ ಶಂಕು ಚಕ್ರ ನಾಮಗಳು, ಈ ರೀತಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಒಟ್ಟಾರೆಯಾಗಿ ಈ ಒಂದು ಟೀಮ್ ವರ್ಕು, ಒಂದು ಆರ್ಕಿಟೆಕ್ಟ್ ವರ್ಕು, ಒಂದು ಡಿಸೈನ್ ಇರ್ಬೋದು, ಒಂದು ಕಾನ್ಸೆಪ್ಟ್ ಇರ್ಬೋದು, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಒಂದು ಡಿವೈನ್ ಫೀಲಿಂಗ್ ಕೊಡುವಂತೆ ಮಾಡಿದ್ದಾರೆ. ಮತ್ತು ಒಂದೊಂದು ವಿಗ್ರಹವೂ ಕೂಡ ತುಂಬ ಕಳೆ ಕಳೆಯಾಗಿ ಕಂಗೊಳಿಸ್ತಾ ಇದೆ. ಅಂದರೆ ಒಂದೊಂದು ವಿಗ್ರಹವು ಅಂದರೆ ಒಂದೊಂದು ದೇವ್ರನ್ನೂ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ, ಆ ರೀತಿಯಾಗಿ ಮಾಡಿದ್ದಾರೆ. ಮತ್ತು ಇನ್ನು ಶಿವನ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಅಲ್ಲಿ ನಟರಾಜ, ಆ ರಾಜನನ್ನು ಕೂಡ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಒಂದು ಕಡೆ ಪ್ರತ್ಯಂಗಿರ, ವಾರಾಹಿ, ಆಮೇಲೆ ಅಮ್ಮನವರ ಅಲಂಕಾರ, ಈ ರೀತಿ ಒಂದೊಂದು ವರ್ಣಿಸಕ್ಕೆ ಹೋದರೆ ಪದಗಳೇ ಸಾಲಲ್ಲ, ನಾವೇ ಹೋಗಿ ಕಣ್ತುಂಬಿಕೊಂಡ್ರೆ ಒಳ್ಳೆಯದು ಅಂತ ಅನಿಸತ್ತೆ. ಮತ್ತು ಇಡೀ ಗೋಡೆ, ಕಂಬ ಒಂದೊಂದೂ ಆಗಲೇ ಹೇಳಿದ ಹಾಗೆ ಒಂದು ಚಿನ್ನದ ಮಂದಿರ, ಗೋಲ್ಡನ್ ಟೆಂಪಲ್ ಏನೋ ಅನ್ನುವಂತೆ ಒಂದು ಭಾಸವಾಗ್ಬಿಡುತ್ತೆ. ಆಮೇಲೆ ಮುಂಚೆ malleshwaramಗೆ ಹೋಗಿ ಟೆಂಪಲ್ ನೋಡಿರೋರು ಈಗ ಹೋದರೆ ಇದೇನಾ ದೇವಸ್ಥಾನ, ಮತ್ತು ನಾವು ಒಂದು ಮೂರು ಲೋಕಗಳ ದರ್ಶನ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದರೆ ಎಲ್ಲಿಂದ ಎಲ್ಲೆಲ್ಲಿ ಹೋಗ್ತಿದ್ದೀವಿ, ಯಾವ ಮೂಲೆಯಿಂದ ಎಲ್ಲೆಲ್ಲಿಗೆ ಬರ್ತಿದ್ದೀವಿ ಅಂತಲೂ ಕೂಡ ನಮಗೆ ಗೊತ್ತಾಗೋದಿಲ್ಲ. ಆ ರೀತಿಯಾಗಿ ನೀಟಾಗಿ ಒಂದು ಅರೇಂಜ್ಮೆಂಟ್ ಮಾಡಿದ್ದಾರೆ. ಮತ್ತು ಅಲ್ಲಲ್ಲಿ ವಾಲಂಟಿಯರ್ಸ್ ನಿಂತ್ಕೊಂಡು ಗೈಡ್ ಮಾಡ್ತಾ ಇರ್ತಾರೆ, ಕಳಿಸ್ತಾ ಇರ್ತಾರೆ. ಮತ್ತು ದರ್ಶನಕ್ಕಂತೂ ಅರ್ಜೆಂಟ್ ಮಾಡದೆ ಒಂದು ಸ್ಟಾಪ್ ಮಾಡಿ ದರ್ಶನ ಆದ ನಂತರ ಒಂದು ಬ್ಯಾಚ್ ಆದಮೇಲೆ ಇನ್ನೊಂದು ಬ್ಯಾಚ್ ಬಿಡೋದಿರ್ಬೋದು, ಕಳಿಸೋದಿರ್ಬೋದು, ಅದಾದ ನಂತರ ಪ್ರಸಾದ ಸೇವೆಯಲ್ಲಿರ್ಬೋದು, ಒಂದೊಂದೂ ತುಂಬ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಮತ್ತು ಒಂದು ಸೆಲ್ಫಿ ಬೂತ್ ಕೂಡ ಇಲ್ಲಿ ಅರೇಂಜ್ ಮಾಡಿ ಇಟ್ಟಿದ್ದಾರೆ, ಈಗಿನ ಟ್ರೆಂಡ್ ಅಲ್ವಾ. ಒಟ್ಟಾರೆಯಾಗಿ Vasavi ದೇವಸ್ಥಾನ malleshwaramರು ತ್ರೈಲೋಕ್ಯ ಮಾತೆ ಶ್ರೀ Vasaviಯ ಒಂದು ಸಾಕ್ಷಾತ್ ದರ್ಶನವನ್ನು ನಮ್ಗೆ ಕೊಟ್ಟಿದ್ದಾರೆ.